ಇದನ್ನ ತಗೊಂಡ್ಮೇಲೆ Heart Attack ಆಗಲ್ವಾ ಅವ್ರ ಲೈಫಲ್ಲಿ?
1000% ಗ್ಯಾರಂಟಿ ಮೇಡಮ್, ಆಗಲ್ಲ. ಆಪರೇಷನ್ ಆಗಿರಲಿ ಆಗದೇ ಇರಲಿ, ಓಪನ್ ಹಾರ್ಟ್ ಸರ್ಜರಿ ಆಗಿರಲಿ ಆಗದೇ ಇರಲಿ, 70% 60% ಬ್ಲಾಕೇಜ್ ಇರಲಿ, 90% ಇರಲಿ, ಇದನ್ನ ತಗೊಳ್ಳೋದ್ರಿಂದ ಬ್ಲಾಕೇಜ್ನ ಮತ್ತೆ ರಿಮೂವ್ ಮತ್ತೆ ರಿವರ್ಸ್ ಆಗ್ಬೋದು, ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರ್ಬೋದು. 45 ಹರ್ಬ್ಸ್ನ ಬಳಸಿ ಈ ಒಂದು ಇದನ್ನ ತಯಾರು ಮಾಡಿದ್ವಿ ನಾವು. ಅಲೋವೆರಾ, ಭೂಮಿ ಆಮ್ಲ, ಮತ್ತೆ ಭೃಂಗರಾಜ ಎಕ್ಸ್ಟ್ರಾಕ್ಟ್, ಪುನರ್ನವ ಎಕ್ಸ್ಟ್ರಾಕ್ಟ್, ಗುಕ್ಕರು, ಅಲ್ಲೂ ಇಂಗ್ಲೀಷ್ ಮೆಡಿಸಿನ್ ಬಳಸಿಲ್ಲ.
ಅಲೋವೆರಾ, ಓಕೆ, ಎಲ್ಲ ಆಯುರ್ವೇದಿಕ್ಕು.
0.1% ಕೆಮಿಕಲ್ ಇಲ್ಲ. ಯಾವುದೇ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ರಿ, 3 ವರ್ಷದ ಮಕ್ಕಳಿಂದ ಹಿಡಿದು 100 ವರ್ಷದ ವಯಸ್ಸಾದ್ರ ತನಕ ಬಳಸ್ಬೋದು. ಯಾವುದೇ ಕಾಯಿಲೆ ಬರದೇ ಇರೋ ರೀತಿ ಹಾರ್ಟ್ಗೆ ತಡ್ಕೊಳ್ಳುತ್ತೆ. BP
ಅಂದ್ರೆ ಇವಾಗ ನಾರ್ಮಲ್ ಆಗಿರೋರು ತಗೊಂಡ್ರೆ ಏನ್ ಪ್ರಾಬ್ಲಮ್ ಆಗಲ್ಲ,
ಇಲ್ಲ ಮೇಡಮ್, ಇದನ್ನ 30 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು 3 ತಿಂಗಳು ಕೋರ್ಸ್ ಮಾಡಬೇಕು. ಹಾರ್ಟ್ಗೆ ಬರ್ತಕ್ಕಂಥ ಪ್ರಿವೆನ್ಷನ್ ಅಂತ ಹೇಳ್ಬೋದು. ಯಾವುದೇ ಸಮಸ್ಯೆಗಳು ಬರಲಿ ಹೃದಯಕ್ಕೆ, ಅದಕ್ಕಿದು ಒಂಥರ ಪ್ರಿಕಾಷನ್, ಪ್ರಿವೆನ್ಷನ್ ಥರ ಕೆಲಸ ಮಾಡುತ್ತೆ. ಬೆಳಗ್ಗೆ 15 ml, ಸಂಜೆ 15 ml ಇದನ್ನ ಬಿಸಿ ನೀರೊಳಗಡೆ ಮಿಕ್ಸ್ ಮಾಡಿ ಕುಡಿದ್ರೆ ಸಾಕು.
ಸಿಂಪಲ್ ಅಷ್ಟೇ.
ಸಿಂಪಲ್ ಅಷ್ಟೇ. ನಮಗೋಸ್ಕರ 24x7 ಬಡ್ಕೊಳ್ಳೋಂಥ ಹಾರ್ಟ್ಗೋಸ್ಕರ ಒಂದು 2-3 ವರ್ಷಕ್ಕೆ ಒಂದ್ಸತಿ 3 ತಿಂಗಳು ಕೋರ್ಸ್ ಮಾಡೋದು ತಪ್ಪಿಲ್ಲ ಅಲ್ವಾ?
ಇದು ಅಫೋರ್ಡೆಬಲ್ ಸರ್, ಯಾಕಂದ್ರೆ ಸಾಮಾನ್ಯ ಜನ ಸಾಮಾನ್ಯರು ತಗೋಬಹುದು.
ಆರಾಮಾಗಿ ಮೇಡಮ್ 1200 ರುಪೀಸ್ ಇದೆ ಮೇಡಮ್ ಇದು.
3-4 ಸಾವಿರ ನಮ್ಗೆ ಲೈಫ್ ಲಾಂಗ್ ಸೇವ್ ಮಾಡುತ್ತೆ ನಮ್ಮ ಲೈಫ್ನ.
ಹೌದು, ಮತ್ತೆ ನಮ್ ನೋಡ್ರಿ ಈಗ
ಇವಾಗ ಸರ್ಜರಿ ಅಂತ ಬಂದಾಗ ಲಕ್ಷಾಂತರ ರೂಪಾಯಿ ಕಟ್ಬೇಕಲ್ಲ ಸರ್.
4-5 ಲಕ್ಷ ಖರ್ಚು ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಅದು ಯಾವ್ದಾದ್ರು ಕಾರ್ಡ್ ಗೀರ್ಡ್ ಇತ್ತು, ನೀವೇನಾದ್ರೂ ಹಾಸ್ಪಿಟ್ಲಿಗೆ, ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿದ್ದೀರಿ ಅಂತಂದ್ರೂ ಒಂದು 3-4 ಲಕ್ಷ ಇಲ್ದಂಗೆ ಆಗಲ್ಲ. ಸೊ ಇದು ಒಂದು 3-4 ಸಾವಿರ ರೂಪಾಯಿ ಖರ್ಚಾಗುತ್ತೆ 3 ತಿಂಗಳು ಸೇರಿ.
ಹ್ಮ್ ಇವಾಗ Heart Attack ಎಲ್ಲಿ ನೋಡಿದ್ರು ಜಾಸ್ತಿ ಆಗ್ತಾ ಇದೆ.
ಹಾಂ ಮೇಡಮ್,
ಏನ್ ರೀಸನ್ ಸರ್? ಯಾಕೆಂತ ಹೇಳಿದ್ರೆ ಮೊನ್ನೆ ಕೇಳಿದೆ ದಾವಣಗೆರೆಯಲ್ಲಿ ಏನೋ 70 ಜನಕ್ಕೆ, ಆದ್ರೂ ಆಚೆ ಕೇಳಿದೆ ಹಾಸನಲ್ಲಿ ಯಂಗ್ ಜನ್ರೇಷನ್ನೇ ಅಯ್ಯೋ ಒಂದ್ರಿಂದ ಒಂದ್ರಿಂದ ಸರಣಿ ಸರಣಿ ಸಾವು.
ಹೌದು ಹೌದು ಹೌದು.
ಏನಾಗ್ತಾ ಇದೆ ಅಂತ ನಮ್ಗೆ ಆಶ್ಚರ್ಯ ಆಗ್ತದೆ. ಯಾಕೆಂದ್ರೆ ನಾವೆಲ್ಲ ಇನ್ನೂ ಯೂತ್.
ನಿಮಗೂ ಭಯ ಇರುತ್ತೆ, ನನಗೂ ಭಯ ಇರಬೇಕು.
ಅಯ್ಯೋ ನನ್ಗೇನ್ ಸಿಕ್ಕಾಬಟ್ಟೆ ಭಯ ಸರ್. ಇಲ್ಲಿ ಬಂದ ತಕ್ಷಣ ಈ ನೀರಿನ ಸದ್ದಕ್ಕಿಂತ ನನ್ನ ಹೃದಯದ ಬಡಿತನೇ ಜಾಸ್ತಿ ಆಗಿದೆ.
<laughs> ಈಗ ನೋಡಿ ಮೇಡಮ್, ಮುಂಚೆ ಹೆಂಗಿತ್ತು ಅಂತಂದ್ರೆ, ನಾವು ಮಾತಾಡ್ತಾ ಮಾತಾಡ್ತಾ ಏನ್ ಮಾಡ್ತೀವಿ ಅಂತಂದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನ ಓವರ್ ಆಗಿ ಎಕ್ಸೈಟ್ಮೆಂಟ್ ತಗೊಂಡ್ಬಿಡ್ತೀವಿ. ಮುಂಚೆ ಏನಂದ್ರೆ 90 ವರ್ಷ 80 ವರ್ಷದವ್ರಿಗೆ Heart Attack ಆಗ್ತಾ ಇತ್ತು. Heart Attack ಇರ್ಲೇ ಇಲ್ಲ ಅಂತ ಇಲ್ಲ. ಇವಾಗ ಹಾಸನಲ್ಲಾಗಿರೋದು, ದಾವಣಗೆರೆಯಲ್ಲಾಗಿರೋದು, ರಾಣೆಬೆನ್ನೂರಲ್ಲಾಗಿರೋದು, ಬೇರೆ ಬೇರೆ ಕಡೆಗೆ ಆಗ್ತಾ ಇರೋದು ಎಲ್ಲ ಏನಂತಂದ್ರೆ 30, 40, 50. ಓಕೆ, ತುಂಬಾ ಸೆಲೆಬ್ರಿಟಿಗಳು ತೀರ್ಕೊಂಡಿದ್ದಾರೆ, ತುಂಬಾ ಜನ ಈ Heart Attack ಬರ್ತಾ ಇದೆ. ಏನಕ್ಕೆ ಅಂತಂದ್ರೆ ಬದಲಾಗಿರೋ ಜೀವನ ಶೈಲಿ ಜೊತೆಗೆ ಹೈಪರ್ ಟೆನ್ಷನ್. ಈಗ ನೋಡಿ, ಮುಂಚೆ ಈ ಜಾಗದಲ್ಲಿ ಎಷ್ಟು ಜನ ಕೂತ್ಕೊಳ್ತಿದ್ರು, ನದಿ ತೀರದಲ್ಲಿ ಪ್ರವಾಸ ಎಲ್ಲ ಮಾಡ್ತಾ ಇದ್ರು. ಈಗ ನೋಡಿ ಜನನೇ ಕಾಣಿಸ್ತಾ ಇಲ್ಲ, ಎಲ್ಲೋ ಒಬ್ರು ಇಬ್ಬರು ಕಾಣಿಸ್ತಾ ಇದ್ದಾರೆ. ಯಾಕಂದ್ರೆ ಜನರಿಗೆ ಏನಂದ್ರೆ ಓಡ್ತಾ ಇರೋ ಜೀವನ, ಓಕೆ, ರನ್ನಿಂಗ್ ರೇಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜನ. ಈಗ ಪ್ರಶಾಂತವಾಗಿ ಆಲೋಚನೆಗಳನ್ನ ಮಾಡ್ತಾ ಇಲ್ಲ. ಆಮೇಲೆ ದೇಹಕ್ಕೂ ದಣವು ಮತ್ತೆ ಮಾನಸಿಕವಾಗಿ ದಣವು ಮಾಡ್ಕೊಳ್ತಾ ಇದ್ದಾರೆ, ತಲೆಗೂ ಇಲ್ಲಿ ಸಲದ ಆಲೋಚನೆ ಕೊಡ್ತಾ ಇದ್ದಾರೆ. ಯಾರೋ ಒಬ್ರು ಮೊನ್ನೆ ಒಂದು ಹಂಗೆ ಕಾಮಿಡಿ ಮಾತಾಡ್ತಾ ಇದ್ವಿ, CM PMಗಳ ಬಗ್ಗೆ ಥಿಂಕ್ ಮಾಡ್ತಾ ಮಾಡ್ತಾ ಊಟನೇ ಬಿಟ್ಟಿದ್ರಂತೆ.
ಅಯ್ಯಯ್ಯೋ.
ಸೊ BJP ಬಂದರೆ ಹಂಗಿರುತ್ತೆ, ಕಾಂಗ್ರೆಸ್ ಬಂದರೆ ಹೆಂಗಿರುತ್ತೆ ಅನ್ಕೊಳ್ತಾ ಅನ್ಕೊಳ್ತಾ ಆ ಮನುಷ್ಯ ಊಟ ಬಿಟ್ಟಿದ್ದಾನೆ. ಸೊ ಹಂಗಾಗ್ಬಾರ್ದು. ನಾವೇನಂದ್ರೆ ನಮ್ಮ ಮನೆ, ನನ್ನ ದೇಹ ಫಸ್ಟ್ ನಾನು ಹೇಳೋದು. ಆಗಲೇ ಒಂದು ಮಾತಾಡ್ತಾ ಹೇಳಿದೆ ನಾನು ನಿಮಗೆ, ನಮ್ಮ ಜೀವನದಲ್ಲಿ ಬಾಡಿಗೆ ಮನೆಗಳು ಎಷ್ಟೇ ಬಂದು ಹೋಗ್ಬೋದು, ಸ್ವಂತ ಮನೆ ಎಷ್ಟೇ ಇರ್ಬೋದು, ಬಟ್ ಜೀವನದಲ್ಲಿ ಸ್ವಂತ ಮನೆ ಅಂತ ಇದ್ದರೆ ನನ್ನ ದೇಹಕ್ಕೆ, ನನ್ನ ಪ್ರಾಣಕ್ಕೆ, ಆತ್ಮಕ್ಕೆ ಇದು ಒಂದೇ. ಓಕೆ, ಈ ಮನೆನ ಚೆನ್ನಾಗಿ ಇಟ್ಕೋಬೇಕು. ಸುಮ್ಮನೆ ಕೊಲೆಸ್ಟ್ರಾಲ್ ಕೊಡುವಂಥದ್ದು ಬಾಡಿಗೆ ಬೇಡವಾಗಿರ್ತಕ್ಕಂಥದ್ದು. ಈಗ ನೋಡಿರಿ, good cholesterol kills bad cholesterol ಅಂತ ಹೇಳ್ತೀವಿ. ಮನುಷ್ಯನಿಗೆ ತುಪ್ಪ ತಿನ್ನೋದನ್ನೇ ಸ್ಟಾಪ್ ಮಾಡಿದೀವಿ ನಾವು. ಅದರಲ್ಲೂ ಶುದ್ಧ ದೇಸಿ ತುಪ್ಪ ಅಂತೂ ಸಿಗೋದೇ ಇಲ್ಲ. ಓಕೆ, ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂತಂದರೆ ತುಪ್ಪ ಅಂತಂದರೆ ನಮ್ಮ ದೇಶಿ ಆಕಳದೇ ತಿಂತಾ ಇದ್ವಿ.
ಹೌದು.
ಈಗ ಎಮ್ಮೆ ತುಪ್ಪ ತಿಂತಾ ಇದೀವಿ ನಾವು.
ಓ,
ಈಗ ನೀವು ರೋಡಲ್ಲಿ ಕಾರ್ ಓಡಿಸ್ತಾ ಇರ್ತೀರಿ ಅಂತ ಅನ್ಕೊಳ್ಳಿ, ಅಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಎಮ್ಮೆ ಅಡ್ಡ ಬಂತು ಅನ್ಕೊಳ್ಳಿ, ಅವಾಗ ಬೇಗ ಸರ್ಕೊಳ್ಳುತ್ತಾ? ಆಕಳ ಅಡ್ಡ ಬಂದ್ರೆ ಬೇಗ ಸರ್ಕೊಳ್ಳುತ್ತೆ?
ಆಕಳು.
ಆಕಳೇ ಸರ್ಕೊಳ್ಳೋದಲ್ವಾ, ಬೇಗ ಸೈಡ್ ಆಗೋದು. ಏನಕ್ಕೆ ಅಂದ್ರೆ ಆಕಳಿಗೆ ಚುರುಕು ಜಾಸ್ತಿ, ಎಮ್ಮೆಗೆ ಮಂದ ಜಾಸ್ತಿ. ಅದೇ ರೀತಿ ನಾವೀಗ ಎಮ್ಮೆ ಹಾಲು ಕುಡಿದು, ಎಮ್ಮೆ ಆಕಳ ತುಪ್ಪ ತಿಂದು ಎಮ್ಮೆದೆಲ್ಲ ಮಾಡ್ತಾ ಮಾಡ್ತಾ ಏನಾಗಿದೆ ಅಂತಂದ್ರೆ ಎಮ್ಮೆ ಥರ ನಮ್ಮ ದೇಹ ಇದಾಗ್ತಾ ಇದೆ. ಬಟ್ ಆಕಳಂತ ಶಾರ್ಪ್ನೆಸ್ಸು ಮತ್ತೆ ಆ ಒಂದು ಆಕ್ಟಿವಿಟಿ ನಮಗೆ ಬರ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತು Heart Attack ಆಗ್ತಾ ಇರೋದಕ್ಕೆ ಮೂಲ ಕಾರಣ ಏನಂತಂದ್ರೆ ನಾವು ಬದಲಾಗಿರ್ತಕ್ಕಂಥ ಊಟದ ಶೈಲಿ ಆಗಿರ್ಬೋದು, ಮತ್ತೆ ತಗೊಳ್ತಾ ಇರ್ತಕ್ಕಂಥ bad fat, bad cholesterol, good ಕೊಲೆಸ್ಟ್ರಾಲ್ನ consume ಮಾಡ್ತಾ ಇಲ್ಲ ನಾವೀಗ. ಸೊ ಅದು ಕಾರಣ. ಮತ್ತೆ ಕೋವಿಡ್ ಆದಮೇಲೆ, ಆಫ್ಟರ್ ಕೋವಿಡ್ ತುಂಬ ಜನಕ್ಕೆ ಈ ಸಮಸ್ಯೆಗಳು ಬರ್ತಾ ಇದೆ. ಏನಕ್ಕಂದ್ರೆ ಕೋವಿಡ್ ಟೈಮಲ್ಲಿ ನಮ್ಮ ಒಂದು ಇದ್ದಬದ್ದ ಇಮ್ಯುನಿಟಿ ಎಲ್ಲ ಲಾಸ್ ಆಗಿಬಿಡ್ತು. ಈಗ ನಮ್ಮ ಇಂಡಿಯಾದವರು, ಭಾರತ ದೇಶದವ್ರಿಗೆ ಜಾಸ್ತಿ ಕೋವಿಡಿಂದ ಸಮಸ್ಯೆ ಬಂದಿಲ್ಲ, ಬೇರೆ ದೇಶದವ್ರಿಗೆ ಜಾಸ್ತಿ ಬಂದಿದೆ. ಯಾಕಂದ್ರೆ ನಮ್ಮಲ್ಲಿ ಇಮ್ಯುನಿಟಿ ಅಷ್ಟಿತ್ತು. ಬಟ್ ನಾವೇನು ಮಾಡ್ಬಿಟ್ವಿ ಅಂದ್ರೆ ಲಾಸ್ ಮಾಡ್ಕೊಂಡ್ಬಿಟ್ವಿ, ಅದನ್ನ ರೀಗೇನ್ ಮಾಡ್ಕೊಳ್ತಾ ಇಲ್ಲ. ಓಕೆ, ನಾವೇನು ಮಾಡಿದ್ವಿ ಆ ಟೈಮಲ್ಲಿ ಏನೋ ತುಳಸಿ ತಿಂದ್ವಿ, ಏಲಕ್ಕಿ ತಿಂದ್ವಿ, ಲವಂಗ ತಿಂದ್ವಿ, ಅದನ್ನ ತಿಂದ್ವಿ, ಇದನ್ನ ತಿಂದ್ವಿ ಮಾಡಿದ್ವಿ. ಬಿಟ್ಟರೆ ಆ್ಯಕ್ಚುಲ್ ಆಗಿ ಪ್ರತಿದಿನ ಕನ್ಸ್ಯೂಮ್ ಮಾಡ್ತಕ್ಕಂಥ ಊಟಗಳವೆಲ್ಲ ಅದನ್ನೆಲ್ಲ ನಾವು ಮಾಡ್ತಾ ಇಲ್ಲ. ಸೊ ಅದರಿಂದನೂ Heart Attack ಆಗ್ತಾ ಇರೋದು.
ಸರ್, ಇವಾಗ ಫಾರ್ ಎಕ್ಸಾಂಪಲ್ ಕೆಲವೊಬ್ರು ಹೇಳ್ತಾರೆ ನನಗೆ ಗ್ಯಾಸ್ಟ್ರಿಕ್ಗೂ ಕೂಡ ಎದೆ ಉರಿತಾ ಇದೆ ಅಂತ ಹೇಳಿ.
ಹ್ಮ್
ಏನಾದ್ರು ನೆಗ್ಲೆಕ್ಟ್ ಮಾಡ್ತಾರಾ ಗ್ಯಾಸ್ಟ್ರಿಕ್ಕು ಅಥವಾ ಅಸಿಡಿಟಿ ಅನ್ಕೊಂಡು Heart Attack ಬರೋ ಅಂತ ಗುಣಲಕ್ಷಣಗಳು ಕಂಡ್ಕೊಂಡ್ರು ಕೂಡ ಅವ್ರಿಗೆ ಗೊತ್ತೋ ಗೊತ್ತಿಲ್ದೇನೇನೋ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅನ್ಸುತ್ತಾ?
ಹ್ಮ್ ಹೌದು, ಈಗ ನೋಡಿ
ತುಂಬಾ ಜನ ಹೇಳ್ತಾ ಇರ್ತಾರೆ ನನ್ಗೆ ಊಟ ಸರಿ ಇಲ್ಲ, ಇವತ್ತು ಯಾಕೋ ಎದೆ ನೋವ್ತಾ ಇದೆ ಅಂತ ಹೇಳಿ, ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ಈ ತರ ಮಾತುಗಳನ್ನೆಲ್ಲ ಕೇಳಿದೀವಿ ಸರ್.
ಮೇಡಮ್, ಏನ್ ಗೊತ್ತಾ, ಈಗ ಗ್ಯಾಸ್ಟ್ರಿಕ್ ಈಗ ನೋಡಿ ಮಕ್ಕಳು ಹಿಂದಿನ ನೀವು ನಾವು ಚಿಕ್ಕವರಿದ್ದ ಸ್ಕೂಲ್ ರಜಾ ಮಾಡ್ಲಿಕ್ಕೆ ಏನ್ ಟಾಪಿಕ್ ತಗೊಳ್ತಾ ಇದ್ವಿ? ಏನೋ ಹೊಟ್ಟೆ ನೋವು, ಏನೋ ಒಂದ್ ಸ್ವಲ್ಪ ತಲೆನೋವು, ಹುಷಾರಿಲ್ಲ ಅಲ್ವಾ, ಜ್ವರ ಗಿರ ಬಂದ್ರೆ ಮನೆಯವರೇ ನಮ್ಮನ್ನ ಸ್ಕೂಲ್ ಬಿಡಿಸ್ಬೇಕಾಗಿತ್ತು ಅಲ್ವಾ?
ಹೌದು, ಹುಷಾರಿಲ್ಲ.
ಅಥವಾ ನಾವೇನಾದ್ರೂ ಹೇಳೋದಾದ್ರೆ ಹೊಟ್ಟೆ ನೋವು ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ವಿ ಅಲ್ವಾ?
ಹೌದು.
ಬಟ್ ಈಗ ಪರ್ಟಿಕ್ಯುಲರ್ ಆಗಿ ನಿಮ್ಮ ಮನೇಲೂ ಮಕ್ಕಳಿದ್ದಾರೆ, ನಮ್ಮ ಮನೇಲೂ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಅವ್ರು ಹೇಳ್ತಾರೆ ನನಗೆ ಅಸಿಡಿಟಿ ಆಗಿದೆ ಅಮ್ಮ, ನಾನು ರಜಾ ಮಾಡ್ತೀನಿ.
ಹ್ಮ್ ಹ್ಮ್
ಓಕೆ, ಗ್ಯಾಸ್ಟ್ರಿಕ್ ಆಗಿದೆ ಅಮ್ಮ, ರಜಾ ಮಾಡ್ತೀನಿ. ಅಂದ್ರೆ ಕಾಯಿಲೆ ಯಾವ ರೀತಿ ಮುಂದುವರೆದಿದೆ ಅಂದ್ರೆ ಮನೆಯಲ್ಲಿ ಕಟ್ಟ ಕಡೆಯವರೆಗೂ ತಲುಪ್ತಾ ಇದೆ. ಓಕೆ, ಸೊ ನಾವೇನ್ ಮಾಡಬೇಕು ಅಂತಂದ್ರೆ ಗ್ಯಾಸ್ಟ್ರಿಕ್ ಆದ ತಕ್ಷಣನೇ ಭಯ ಪಟ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳೋದು, ಅದನ್ನ ಮಾಡಬಾರ್ದು. ಹಂಗಂತ ಹೇಳಿ ಅದಕ್ಕೆ ಪ್ರಿವೆನ್ಷನ್ ಆಗಿ ತಗೊಳ್ದೇನೆ ಇರಬಾರ್ದು. ಡೈಜೆಷನ್ ಸಿಸ್ಟಮ್ ಬಾಯಿಂದ ಹಿಡಿದು ಮೋಷನ್ ಹೋಗೋವರೆಗೂ ಏನೇನೆಲ್ಲ ನಡೆಯುತ್ತಲ್ಲ. ಉದಾಹರಣೆಗೆ ನೀವೀಗ ಪ್ಯಾಂಕ್ರಿಯಾಸ್ ಅಂತ ಒಂದಿದೆ ನಮ್ಮ ದೇಹದಲ್ಲಿ, ಮೇದೋಜೀರಕ ಗ್ರಂಥಿ ಅಂತ ಹೇಳಿ. ಅದಕ್ಕೆ ಮೇದೋಜೀರಕ ಗ್ರಂಥಿ ಅಂತ ಹೆಸರು. ಓಕೆ, ಮಧುನು ಕೂಡ ಜೀರ್ಣ ಮಾಡುತ್ತೆ, ಅಂದರೆ ಸಕ್ಕರೆನೂ ಜೀರ್ಣ ಮಾಡುತ್ತೆ. ಜೊತೆಗೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಸಿಡಿಟಿ ಎಂಜೈಮ್ಸ್, ಗ್ಯಾಸ್ಟ್ರಿಕ್ ಎಂಜೈಮ್ಸ್ ಅಂತ ಹೇಳ್ತೀವಿ, ಆ ಎಂಜೈಮ್ಸ್ನು ಕೂಡ ರಿಲೀಸ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಈ ಥರದ ಎಂಜೈಮ್ಸ್ನ ರಿಲೀಸ್ ಆಗೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಕ್ಕಂಥದ್ದೇ ನಮ್ಮ ಒಂದು ದೇಹಕ್ಕೆ ಹಾರ್ಟ್ ಅಟ್ಯಾಕ್ ಆಗಲಿ ಇನ್ನೊಂದಾಗಲಿಕ್ಕೆ ಕಾರಣ. ಸೊ ಅದರಲ್ಲೂ ಕೂಡ ಈಗ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಏರ್ ಜಾಸ್ತಿ ಮೇಲ್ಗಡೆ ಪ್ರೆಷರ್ ಆಗಿ. ಕಾರ್ಡಿಯಕ್ ಅರೆಸ್ಟ್ ಅಂದ್ರೆ ಏನು? ಈಗ ಮನುಷ್ಯನ ಅರೆಸ್ಟ್ ಮಾಡೋದಂದ್ರೆ ಎರಡು ಕೈನ ಕಟ್ಟಾಕೋದು ಅಲ್ವಾ? ಅದೇ ರೀತಿ ಈಗ ಕಾರ್ಡಿಯಕ್ ಅರೆಸ್ಟ್ ಅಂತಂದ್ರೆ, ಈಗ ನೋಡಿ, ಕಾರ್ಡಿಯಕ್ ಅರೆಸ್ಟ್ ಅಂತಂದ್ರೆ ಮನುಷ್ಯನಿಗೆ ಕೈ ಕಟ್ಟಾಕಿದ ರೀತಿನೇ ಹಾರ್ಟಿಗೂ ಕೂಡ ಕೈ ಕಟ್ಟಾಕೋದು. ಈಗ ಕೊಲೆಸ್ಟ್ರಾಲ್ ಜಮಾ ಆಗಿ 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 ಲೆಫ್ಟ್ ವೆಂಟ್ರಿಕ್ಯುಲರ್, ರೈಟ್ ವೆಂಟ್ರಿಕ್ಯುಲರ್ ಅಂತ ಇರುತ್ತೆ ಹಾರ್ಟ್ ಒಳಗಡೆ. ಆ ವೆಂಟ್ರಿಕ್ಯುಲರ್ ಒಳಗಡೆ ಏನಾಗುತ್ತೆ ಅಂದ್ರೆ ಬ್ಲಾಕೇಜ್ ಆಗ್ಬಿಡುತ್ತೆ. ಈಗ ಬ್ಲಾಕೇಜ್ ಈಗ 90%, 80%, 70% ಅಂತ ಆಗ್ತಾ ಇರುತ್ತೆ. ಸೊ ಈ ರೀತಿ ಆಗ್ತಾ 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 ಒಂದಿನ ಬಂದ್ ಆಗೋದಕ್ಕೆ ನಾವು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಬ್ಲಡ್ ಸರ್ಕ್ಯುಲೇಷನ್ ಪಂಪ್ ಬಂದ್ ಆಗೋದು. ಮನುಷ್ಯನಿಗೆ ಏನಾಗುತ್ತೋ ಬಿಡುತ್ತೋ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರ್ಬೇಕು. ಮೆದುಳಲ್ಲಾಗಿರ್ಬೋದು, ಹಾರ್ಟಲ್ಲಾಗಿರ್ಬೋದು. ಮೆದುಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗಲಿಲ್ಲ ಸರಿಯಾಗಿ ಅಂದರೆ ಅದಕ್ಕೆ ನಾವೇನಂತ ಕರಿತೀವಿ? Paralysis stroke. ಅದೇ ರೀತಿ ಹಾರ್ಟಲ್ಲಿ ಆಗಲಿಲ್ಲ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಅಂದ್ರೆ ಅದಕ್ಕೆ ನಾವು ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ. ಅದೇ ರೀತಿ ಯಾವುದೇ ಭಾಗದಲ್ಲಿ ಅದು ಅಟ್ಯಾಕ್ ಆಯಿತು ಅಂದರೆ ಸ್ಟಾಪ್ ಆಯಿತು ಅಂದರೆ ಬ್ಲಡ್, ಅದಕ್ಕೆ ನಾವು ಅಟ್ಯಾಕ್ಗಳು ಅಂತ ಹೇಳ್ತೀವಿ. ಉದಾಹರಣೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿರ್ಬೋದು. ಪ್ಯಾರಾಲಿಸಿಸ್ ಸ್ಟ್ರೋಕ್ ಅಂದರೆ status of brain tissues blood supply ಕಡಿಮೆ ಆಗಿರೋದು. ಅದೇ ರೀತಿ ಹಾರ್ಟ್ ಅದೇ ರೀತಿ ಆಗುತ್ತೆ. ಸೊ ನಮ್ಮ ಹತ್ರ ಪ್ರಾಡಕ್ಟ್ಸ್ ಇದೆ ಹಾರ್ಟ್ ಅಟ್ಯಾಕ್ ಅಂತೋಸ್ಕರನೇ, ತೋರಿಸ್ತೀನಿ ನಾನು, ನಿಮಗೆ ಗೊತ್ತಾಗುತ್ತೆ.
ಸರ್, ಬಿಯರ್ ಬಾಟಲ್ ತಗೊಬಂದ್ಬಿಟ್ಟಿದ್ದೀರಲ್ಲ, ಹಾರ್ಟಿಗೆ ಸೊಲ್ಯೂಷನ್ ಏನು?
ಇಲ್ಲ ಮೇಡಮ್, ಇದು ಹಾರ್ಟ್ಗೆ ಬೇಕು, ಹಾರ್ಟಿಗೆ ಸೊಲ್ಯೂಷನ್. ಹೌದು,
ಮದ್ಯ ಪ್ರಿಯರಿಗೆಲ್ಲ ಒಂದು ಗುಡ್ ನ್ಯೂಸ್ ಹಾಗಾದ್ರೆ.
15 ml ಬೆಳಗ್ಗೆ.
ನಿಜಾನಾ ಸರ್?
ಹೌದು, ಇದು 15 ml ಬೆಳಗ್ಗೆ, 15 ml ಸಂಜೆ ತಗೊಳ್ಳೋದ್ರಿಂದ
ಹಾ, ಅಯ್ಯೋ, ಬೆಳಿಗ್ಗೆ ಬೆಳಿಗ್ಗೆ ಲಾಟ್ರಿ ಲಾಟ್ರಿ.
<laughs> ಏನಂದ್ರೆ ಮೇಡಮ್, ಇದು ಬೆಳಗ್ಗೆ 15 ml ಸಂಜೆ 15 ml ತಗೊಳ್ಳೋದ್ರಿಂದ ಹಾರ್ಟ್ಗೆ ಬರ್ತಕ್ಕಂಥ ಪ್ರಿವೆನ್ಷನ್ ಅಂತ ಹೇಳ್ಬೋದು. ಯಾವುದೇ ಸಮಸ್ಯೆಗಳು ಬರಲಿ ಹೃದಯಕ್ಕೆ, ಅದಕ್ಕಿದು ಒಂಥರ ಪ್ರಿಕಾಷನ್, ಪ್ರಿವೆನ್ಷನ್ ಥರ ಕೆಲಸ ಮಾಡುತ್ತೆ. ಮತ್ತೆ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ, ಹೋಲ್ ಇದ್ರೂ ಸಹ ಕ್ಲಿಯರ್ ಆಗುತ್ತೆ, ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಚೆನ್ನಾಗಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಸಿಸ್ಟಮ್ ಚೆನ್ನಾಗಾಗುತ್ತೆ ಬಾಡಿ ಒಳಗಡೆ. ಇದು ಟ್ಯಾಬ್ಲೆಟ್ ಫಾರ್ಮೇಟಲ್ಲೂ ಬರುತ್ತೆ, ನೀವು ನೋಡ್ತಾ ಇರ್ಬೋದು ಹಾರ್ಟ್ ಕೇರ್ ಅಂತ ಹೇಳಿ ಟ್ಯಾಬ್ಲೆಟ್ ಫಾರ್ಮೇಟಲ್ಲೂ ಬರುತ್ತೆ, ಲಿಕ್ವಿಡ್ ಜ್ಯೂಸ್ ಫಾರ್ಮೇಟಲ್ಲೂ ಕೂಡ ಬರುತ್ತೆ ಇದು.
ಓಕೆ ಸರ್, ಏನ್ ಸರ್ ಬಿಯರ್ ಟ್ಯಾಬ್ಲೆಟ್ ಅಲ್ಲಿ ಬಂದಿದ್ಯಾ ಇವಾಗ?
ಅಯ್ಯೋ, ಇದು ಬಿಯರ್ ಅಲ್ಲ ಮೇಡಮ್, ಇದು ಏನಂತಂದ್ರೆ,
ಹಾ, ಗೊತ್ತಾಯ್ತಾ, ಇದು ಬಿಯರ್. ನಾನೇ ಕನ್ಫ್ಯೂಷನ್ ಆಗೋದ್ನಲ್ಲ ಸಾರಿ, ಬಾಟಲ್ ಶೇಪ್ ನೋಡಿ.
ಇಲ್ಲ ಇಲ್ಲ, ಇದು ಆ ಥರ ಕಾಣಿಸ್ತಾ ಇರ್ಬೋದು, ಬಟ್ ಇದನ್ನ ಬಿಯರ್ ಕುಡಿದು ಕುಡಿದು ಹಾಳಾಗಿರುವಂತ ದೇಹಕ್ಕೂ ಕೂಡ ಇದು ಒಂಥರ ಕೆಲಸ ಮಾಡುತ್ತೆ.
ಓಕೆ ಓಕೆ
ಆ ಥರ ಸೊಲ್ಯೂಷನ್ ಆಗಿರ್ಬೋದು ಇದು. ಇದು ಟ್ಯಾಬ್ಲೆಟ್ ಆಗಿರುತ್ತೆ, ಇದು ಲಿಕ್ವಿಡಲ್ಲಿ ಬರುತ್ತೆ.
ಓಕೆ
ಇದನ್ನ ಕರೆಕ್ಟಾಗಿ ಕನ್ಸ್ಯೂಮ್ ಮಾಡಿದರೆ 1 ಮಂತ್ ಅದು ಎಂಥದೇ ಸಮಸ್ಯೆ ಇಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಸಿಗುತ್ತೆ.
ಓಕೆ.
ಓಕೆ, ಆಮೇಲೆ ಈಗ ನಮಗೆ ಒಂದು 50 ವರ್ಷ ಆಗಿದೆ ಅಂದರೆ ಒಂದು 3 ತಿಂಗಳು ಕೋರ್ಸ್ ಮಾಡೋದು ತುಂಬ ಒಳ್ಳೇದು ಇದನ್ನು.
ಅಂದ್ರೆ ಅವರಿಗೆ ಸಮಸ್ಯೆ ಬರ್ಲಿ ಬರ್ದರ ಇರ್ಲಿ.
40-50 ಇಯರ್ಸ್ ಅವ್ರಿಗೆ. ಯಾಕಂದ್ರೆ ಈಗ ಭಯ ಒಂದು ದೂರ ಆಗ್ಬಿಡುತ್ತೆ. ಜೋ ಡರ್ತಾ ಹೇ ಓ ಮರ್ತಾ ಹೇ ಅಂತ ಹೇಳ್ತೀವಿ ಹಿಂದಿ ಒಳಗಡೆ. ಯಾವ ಮನುಷ್ಯನಿಗೆ ಭಯ ಇರುತ್ತೋ ಅವನ್ನ ಬದುಕಿಸೋದಕ್ಕೆ, ಆರಾಮಾಗಿಡೋಕ್ಕೆ ತುಂಬ ಕಷ್ಟ. ಸೊ ಇದನ್ನ ಬಳಸೋದ್ರಿಂದ ಅವರು ಮುಂದಕ್ಕೆ ಆ ಕಾಯಿಲೆ ಬರಲ್ಲ ನನಗೆ ಅಂತ ಕಾನ್ಫಿಡೆನ್ಸ್ ಆಗಿ ಜೀವನ ಮಾಡ್ಬೋದು.
ಓಕೆ. ಅಂದ್ರೆ ವಯಸ್ಸಾದವ್ರಿಗೆ ಸಾಮಾನ್ಯ ಭಯ ಇರುತ್ತೆ, ಮುಂದೆ ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅಂತ. Prevention is better than cure ಅಂತ ಹೇಳ್ತಾರಲ್ಲ, ಹಾಗಾಗಿ ಬರೋದಕ್ಕಿಂತ ಮುಂಚೆನೇ ನಾವು ತಗೊಂಡ್ರೆ, ಅಂದ್ರೆ ಇವಾಗ ನಾರ್ಮಲ್ ಆಗಿರೋರು ತಗೊಂಡ್ರೆ ಏನ್ ಪ್ರಾಬ್ಲಮ್ ಆಗಲ್ಲ.
Better than cure. ಇಲ್ಲ ಮೇಡಮ್, ಇದನ್ನ 30 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು 3 ತಿಂಗಳು ಕೋರ್ಸ್ ಮಾಡಬೇಕು.
3 ತಿಂಗಳು
ಪ್ರತಿಯೊಬ್ಬರು 3 ತಿಂಗಳು ಕೋರ್ಸ್ ಮಾಡಬೇಕು, 3 ಬಾಟ್ಲು ಖಾಲಿ ಮಾಡಬೇಕು.
ಕೋರ್ಸ್ ಯಾವ ರೀತಿ ಸರ್?
ಬೆಳಗ್ಗೆ 15 ml, ಸಂಜೆ 15 ml ಇದನ್ನ ಬಿಸಿ ನೀರೊಳಗಡೆ ಮಿಕ್ಸ್ ಮಾಡಿ ಕುಡಿದ್ರೆ ಸಾಕು.
ಸಿಂಪಲ್ ಅಷ್ಟೇ.
ಸಿಂಪಲ್ ಅಷ್ಟೇ.
ಓಕೆ.
ಬೇಕಾಗಿರುವಂಥ ಬಾಡಿಗೆ ಇಮ್ಯುನಿಟಿ ಮತ್ತು ಹಾರ್ಟ್ಗೆ ಇಮ್ಯುನಿಟಿ ಮತ್ತು ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಚೆನ್ನಾಗಾಗತ್ತೆ. Prevention is better than cure ಅನ್ನೋ ಮಾತು 1000% ಗ್ಯಾರಂಟಿ. ಇದು ಏನು ಮಾಡುತ್ತೆ ಅಂದರೆ ಪ್ರಿವೆಂಟ್ ಮಾಡುತ್ತೆ ನಮ್ಮನ್ನ, ಮತ್ತು ಯಾವುದೇ ಕಾಯಿಲೆ ಬರದೇ ಇರೋ ರೀತಿ ಹಾರ್ಟ್ಗೆ ತಡ್ಕೊಳ್ಳುತ್ತೆ.
ಓಕೆ.
BP particular BP, blood pressure ಅಂತ ಹೇಳ್ತೀವಿ, ಅದು ಬರೋದು ಹಾರ್ಟ್ನಿಂದಾನೆ. ಸೊ ಅದಕ್ಕೂ ಕೂಡ ಇದು ಕೆಲಸ ಮಾಡುತ್ತೆ.
ಸೊ ಈ ಟ್ಯಾಬ್ಲೆಟ್ ಯಾವ ರೀತಿ ತಗೊಳ್ಳೋದು?
ಸೇಮ್ ಬೆಳಗ್ಗೆ ಒಂದು ಸಂಜೆ ಒಂದು. ಇದನ್ನ ಬೆಳಗ್ಗೆ 15 ml, ಸಂಜೆ 15 ml.
ಇದನ್ನ ತಗೊಂಡಾಗ ಏನಾದ್ರು ಫುಡ್ ಸ್ಟೈಲ್ ಏನಾದ್ರು ಚೇಂಜ್ ಮಾಡ್ಬೇಕಾ? ನಾರ್ಮಲ್ ಆಗಿ ಏನ್ ಫುಡ್ ತಿಂತಾರೆ ಅದೇನಾ?
ಮೇಡಮ್ ನಾರ್ಮಲಾಗಿ ಏನು ತಿಂತೀರ ಅದನ್ನೇ ತಿನ್ನಿ. ಇದನ್ನ ತಗೊಳ್ತಾ ಇರುವಾಗ ಗೋಧಿ ಮೈದಾ ಸಕ್ಕರೆ ಸ್ವಲ್ಪ ಅವಾಯ್ಡ್ ಮಾಡಿ.
ಅದು ಯಾವಾಗ್ಲೂ ಎಲ್ಲ ಕಾಯಿಲೆಗಳಿಗೂ ಅದು ಅವಾಯ್ಡ್ ಮಾಡ್ಬೇಕು.
ಅವಾಯ್ಡ್ ಮಾಡಿ. ಯಾಕಂದ್ರೆ ಈ ಔಷಧಿ ಒಳಗಡೆ ಕೆಲಸ ಮಾಡ್ಬೇಕಂದ್ರೆ ಇದಕ್ಕೆ ಬೇಡವಾಗಿರೋದು ಇರಬಾರ್ದು. ಉದಾಹರಣೆಗೆ ಈ ಗ್ರೌಂಡ್ನ ನೀವು ಕ್ಲೀನ್ ಮಾಡ್ತಾ ಇದ್ದೀರಿ, ಕ್ಲೀನ್ ಮಾಡ್ತಾ ಇರುವಾಗ ಕಸ ಹರಡೋರು ಇರಬಾರ್ದು. ನೀವು ಕಸ ಆಡ್ತಾ ಇದೀವಿ ನಾವು ಅಂತಂದ್ರೆ, ನೀವು ಕ್ಲೀನ್ ಮಾಡ್ತಾ ಇದೀರಿ ಅಂದ್ರೆ ಏನು ಉಪಯೋಗನೇ ಇಲ್ಲ. ನೀವು ಕ್ಲೀನು ಮಾಡ್ತಾ ಇಲ್ಲ, ಕಸ ಹರಡೋದು ಸ್ಟಾಪ್ ಮಾಡ್ತಾ ಇಲ್ಲ, ಇದು ಮತ್ತು ಕಸವಾಗೇ ಇರುತ್ತೆ. ಅದೇ ರೀತಿ ನಮ್ಮ ದೇಹ, ನಾವು ಹೊರಗಡೆಯಿಂದ ಕಸನ ಹಾಕದೇ ಇದ್ರೆ ನಮ್ಮ ದೇಹ ಕ್ಲೀನ್ ಆಗಿರುತ್ತೆ.
ಓಕೆ. ಇವಾಗ ಆಲ್ರೆಡಿ ಕೆಲವೊಬ್ಬರಿಗೆ ಆಪರೇಷನ್ ಆಗಿರುತ್ತೆ, ಅವರು ತಗೋಬಹುದಾ ಸರ್?
ಮೇಡಮ್ ಇದನ್ನ ಆಪರೇಷನ್ ಆಗಿರಲಿ ಆಗದೇ ಇರಲಿ, ಓಪನ್ ಹಾರ್ಟ್ ಸರ್ಜರಿ ಆಗಿರಲಿ ಆಗದೇ ಇರಲಿ, 70% 60% ಬ್ಲಾಕೇಜ್ ಇರಲಿ ಅಥವಾ 90% ಇರಲಿ, ಇದನ್ನ ತಗೊಳ್ಳೋದ್ರಿಂದ ಬ್ಲಾಕೇಜ್ನ ಮತ್ತೆ ರಿಮೂವ್ ಮತ್ತೆ ರಿವರ್ಸ್ ಆಗ್ಬೋದು, ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರ್ಬೋದು.
ಓಕೆ. ಇದನ್ನ ತಗೊಂಡ್ಮೇಲೆ Heart Attack ಆಗಲ್ವಾ ಅವ್ರ ಲೈಫಲ್ಲಿ?
1000% ಗ್ಯಾರಂಟಿ ಮೇಡಮ್, ಆಗಲ್ಲ. ಸಪೋಸ್ ಏನಾದರೂ ನಿಮಗೆ ಇದು ಹೌದೌದು ಇದನ್ನ ಬಳಸೋದ್ರಿಂದ, ಅದೇ ಮೇಡಮ್ ನಾ ಏನು ಹೇಳ್ತೀನಿ, ಕಾಯಿಲೆ ಬರೋಕ್ಕಿಂತ ಮುಂಚೆ ತಗೊಂಡ್ರೆ 1 ಡೋಸ್, ಕಾಯಿಲೆ ಬಂದ ಮೇಲೆ ತಗೊಂಡ್ರೆ 3 ಡೋಸ್, ಕಾಯಿಲೆ ಸ್ವಲ್ಪ ವಿಪರೀತಕ್ಕೆ ಹೋದಾಗ ತಗೊಂಡ್ರೆ 6 ಡೋಸ್.
ಹೌದಾ ಸರ್? ನಿಜನಾ ಸರ್? ಹಾಂ.
ಇದೇ ರೀತಿ ಆಯುರ್ವೇದ ಯಾವತ್ತಿದ್ರು ನಿಮಗೆ ಮನೆ ಮದ್ದಾಗಿರ್ಬೇಕು. ಈಗ ನೋಡಿ, ನಾವು ಜೀವನನೇ ಆಯುರ್ವೇದದ ಪ್ರಕಾರ ಮಾಡ್ತೀವಿ. ಈಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ವಿ, ತುಳಸಿ ಎಲೆ ಇರುತ್ತೆ ಅಲ್ಲಿ, ತುಳಸಿ ಎಲೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ.
ಹೌದು.
ಓಕೆ, ಸೊ ಅದಾದಮೇಲೆ ನಾವು ಪ್ರತಿಯೊಂದನ್ನು ನೋಡ್ಬೋದು, ನೀವು ಆ ವೈಬ್ ನೋಡ್ಬೋದು, ಅಲ್ಲಿ ಶಾಂತತೆ ನೋಡ್ಬೋದು. ಮನುಷ್ಯನಿಗೆ ಶಾಂತತೆನೇ ಇಲ್ಲ. ಈಗ ನಾವೇನು ಮಾಡ್ಬಿಟ್ಟಿದೀವಿ ಅಂದರೆ ಓಡ್ತಾ ಇದೀವಿ, ಸಿಕ್ಕಾಪಟ್ಟೆ ಸ್ಪೀಡ್ ರನ್ನಿಂಗ್ ರೇಸ್ ಮಾಡ್ತಾ ಇದೀವಿ. ಇಲ್ಲೊಬ್ಬ ಓಡ್ತಾ ಇದ್ದಾನೆ, ಇಲ್ಲೊಬ್ಬ ಓಡ್ತಾ ಇದ್ದಾನೆ, ನಾವು ಅದೇ ನಾನು ಓಡ್ತಾ ಇದ್ದೀನಿ. ಸೊ ಆ ಥರ ಇಲ್ಲ. ನಮ್ಮ ಜೀವನ ಯಾವಾಗಲೂ ಏನಂತಂದರೆ ಒಂದು ಶಾಂತಿನೂ ಬೇಕು, ಜೊತೆಗೆ ಎಲ್ಲ ವೈಲೆಂಟು ಬೇಕು, ಸೈಲೆಂಟು ಬೇಕು, ಎಲ್ಲ ರೀತಿಯಿಂದನೂ ನಾವು ನಡೆಸ್ಬೇಕು ಜೀವನನ.
ಇದನ್ನ 3 ಮಂತ್ಸ್ ಕೋರ್ಸ್ ಮಾಡಿದ್ಮೇಲೆ ಮತ್ತೆ ಲೈಫ್ ಲಾಂಗ್ ಯಾವತ್ತಾರು ತಗೋಬೇಕಾ ಅಥವಾ ಸಾಕಾಗುತ್ತಾ?
ಒಂದು 2-3 ಇಯರ್ಸ್ಗೆ ಒಂದ್ಸತಿ 3 ಮಂತ್ಸ್ ಕೋರ್ಸ್ ಮಾಡಿ ಅಲ್ಲ, ಹಾರ್ಟ್ಗಿಂತ ದೊಡ್ಡದೇನಿದೆ ಹೇಳ್ರಿ?
2-3 ವರ್ಷಕ್ಕೊಮ್ಮೆ.
ನಮಗೋಸ್ಕರ 24x7 ಬಡ್ಕೊಳ್ಳೋಂಥ ಹಾರ್ಟ್ಗೋಸ್ಕರ ಒಂದು 2-3 ವರ್ಷಕ್ಕೆ ಒಂದ್ಸತಿ 3 ತಿಂಗಳು ಕೋರ್ಸ್ ಮಾಡೋದು ತಪ್ಪಿಲ್ಲ ಅಲ್ವಾ?
ಇದು ಅಫೋರ್ಡೆಬಲ್ ಸರ್? ಯಾಕಂದ್ರೆ ಸಾಮಾನ್ಯ ಜನ ಸಾಮಾನ್ಯರು ತಗೋಬಹುದು.
ಆರಾಮಾಗಿ ಮೇಡಮ್. 1200 ರುಪೀಸ್ ಇದೆ ಮೇಡಮ್ ಇದು, 1200 ರೂಪಾಯಿ ಇದೆ ಈ ಬಾಟ್ಲು.
1200. ಓಕೆ. ಓಕೆ.
ಹಾಂ, ಟ್ಯಾಬ್ಲೆಟು ಅದು 1200 ರೂಪಾಯಿ ಇದೆ.
ಟ್ಯಾಬ್ಲೆಟ್ ಎರಡು ಸೇರಿ ಒಂದು ಕೋರ್ಸ್ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅಂದಾಜು ಎಷ್ಟಾಗ್ಬೋದು ಸರ್?
ಒಂದು 3-4 ಸಾವಿರ ಖರ್ಚು ಬರುತ್ತೆ ಮೇಡಮ್.
ಓಕೆ, 3-4 ಸಾವಿರ ನಮಗೆ ಲೈಫ್ ಲಾಂಗ್ ಸೇವ್ ಮಾಡುತ್ತೆ ನಮ್ಮ ಲೈಫ್ನ.
ಹೌದು. ಮತ್ತೆ ನಮ್ ನೋಡ್ರಿ ಈಗ
ಇವಾಗ ಸರ್ಜರಿ ಅಂತ ಬಂದಾಗ ಲಕ್ಷಾಂತರ ರೂಪಾಯಿ ಕಟ್ಟಬೇಕಲ್ಲ ಸರ್?
4-5 ಲಕ್ಷ ಖರ್ಚು ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಅದು ಯಾವ್ದಾದ್ರು ಕಾರ್ಡ್ ಗೀರ್ಡ್ ಇತ್ತು, ನೀವೇನಾದರೂ ಹಾಸ್ಪಿಟ್ಲಿಗೆ ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿದ್ದೀರಿ ಅಂತಂದ್ರೂ ಒಂದು 3-4 ಲಕ್ಷ ಇಲ್ದಂಗೆ ಆಗಲ್ಲ. ಸೊ ಇದು ಒಂದು 3-4 ಸಾವಿರ ರೂಪಾಯಿ ಖರ್ಚಾಗುತ್ತೆ 3 ತಿಂಗಳು ಸೇರಿ.
ಹ್ಮ್ ಓಕೆ.
ಆರಾಮಾಗಿ ಮಾಡ್ಬೋದಲ್ವಾ? ನಾ ಹೇಳೋದು, ನಾನಾದ್ರೂ ತೊಗೊಳ್ತೀನಿ ಮೇಡಮ್, ಆರೋಗ್ಯವಾಗಿರ್ಬೇಕು ಅಂತ.
ಇದು
ಸ್ವಲ್ಪ ದಪ್ಪ ಇರೋದ್ರಿಂದ ನಮ್ಮ ಮನೇಲಿ ಒಂದು ಭಯ ಇರುತ್ತಲ್ಲ, ನಾನು ಅವ್ರಿಗೋಸ್ಕರ ತೊಗೊಂಡಿದ್ದೀನಿ. ನಾ ಇವತ್ತಿಗೂ ಹೋಗಿ ನಿಮ್ಮ ಜೊತೆಗೆ ಬಂದು ಬೇಕಾದರೆ ಹಾರ್ಟ್ ಚೆಕಪ್ ಮಾಡಿಸ್ತೀನಿ. 0.1% ಏನಾದರೂ ನಮ್ಮ ಹೃದಯದಲ್ಲಿ ಸಮಸ್ಯೆ ಇದ್ದರೆ ನೀವು ಹೇಳ್ದಂಗೆ ಕೇಳ್ತೀನಿ ನಾನು.
ಸರ್, ನೀವಿಷ್ಟು ವೆಯ್ಟ್ ಇದ್ರಲ್ಲ, ನಿಮ್ಮ ಬಾಡಿಲಿ ಏನು ಕೊಲೆಸ್ಟ್ರಾಲ್ ಇಲ್ವಾ?
ಇಲ್ಲ ಮೇಡಮ್, ಕೊಲೆಸ್ಟ್ರಾಲ್ ಇಲ್ಲ. ನಮ್ಮದು ಕೊಲೆಸ್ಟ್ರಾಲ್ 150 ಇದೆ.
ಓ ಓಕೆ, ಅದನ್ನೆಲ್ಲ ಅಕ್ಯುರೇಟಾಗಿ ಚೆಕ್ ಮಾಡಿದಿರಾ?
ಹಾಂ, ಇದನ್ನ ತಗೊಳ್ಳೋದ್ರಿಂದ ನಿಮಗೆ ಇದು ಒಂದೇ ಅಲ್ಲ, ನಮ್ಮಲ್ಲಿ 14 ಪ್ರಾಡಕ್ಟ್ಸ್ ಇದೆ.
ಹ್ಮ್.
ಬೇರೆ ಯಾವುದಾದ್ರೂ ಬಳಸಿದ್ರೆ ನೀವು ಆರಾಮಾಗಿರ್ಬೋದು. ಈಗ ನೋಡ್ರಿ, ತೆಳ್ಳಗಿರ್ತಾರೆ, ಕೊಲೆಸ್ಟ್ರಾಲ್ ಹೈ ಇರುತ್ತೆ, 300 250 ಇರುತ್ತೆ. ಬಟ್ ನಾವು ದಪ್ಪ ಇದ್ರೂ 150 ಇದೆ ನಮಗೆ ಕೊಲೆಸ್ಟ್ರಾಲ್. ಸೊ ಯಾಕಂತಂದರೆ ನಾವು ಪ್ರಿವೆನ್ಷನ್ ಆಗಿ ಎಲ್ಲ ಮಾಡ್ತಾ ಇದ್ದೀವಿ. ಓಕೆ, ನಮ್ಮ ಲೈಫನ್ನೇ ಪ್ರಿಕಾಷನ್ ಆಗಿ ತಗೊಳ್ತಾ ಇದೀವಿ ನಾವು. ನಮ್ಮ ಊಟನೇ ಪ್ರಿಕಾಷನ್ ನಮಗೆ. ಆಮೇಲೆ ನಾವು ಬದುಕ್ತಾ ಇರೋ ಜೀವನ, ನಾವು ಆರಾಮಾಗಿರುವಂಥದ್ದು. ಹೈಪರ್ ಟೆನ್ಷನ್ ಮಾಡ್ಕೊಳ್ಳೋಲ್ಲ, ನಿಮಗೆ ಗೊತ್ತಿರ್ಬೋದು. ಸೊ ಹೈಪರ್ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದನೇ ಹಾರ್ಟ್ಗೆ, ಮೆದುಳಿಗೆ ಸಮಸ್ಯೆ ಆಗ್ತಾ ಇರೋದು.
ಇನ್ನೊಂದಂತೆ ಮಕ್ಕಳನ್ನು ತಗೋಬೋದಾ ಇದನ್ನ?
ಮೇಡಮ್, 3 ವರ್ಷದ ಮಕ್ಕಳಿಂದ ಹಿಡಿದು 3 ವರ್ಷದ ಮಕ್ಕಳಿಂದ ಹಿಡಿದು 100 ವರ್ಷದ ವಯಸ್ಸಾದ್ರ ತನಕ ಬಳಸ್ಬೋದು ಇದನ್ನು.
ಏನಾದ್ರೂ ಏಜ್ ಲಿಮಿಟ್ ಇದೆಯಾ? ಓಕೆ, ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ. ಇದೇನು ಇದರಲ್ಲಿ 0.1% ಕೂಡ ಅಲ್ಲೂ ಇಂಗ್ಲೀಷ್ ಮೆಡಿಸಿನ್ ಬಳಸಿಲ್ಲ, 0.1% ಕೆಮಿಕಲ್ ಇಲ್ಲ. ಯಾವುದೇ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ರಿ, 1% ಇದರಲ್ಲಿ ಕೆಮಿಕಲ್ ಸಿಕ್ತು ಅಂದರೆ ನನ್ನ ಹತ್ರ ಹೆಚ್ಚು ಕಮ್ಮಿ 1 ಲಕ್ಷ ಪೀಸ್ ಇರ್ಬೋದು, ಎಲ್ಲದನ್ನು ನಾನು ಹೊಳೆಗೆ ಸುರು ಬಿಡ್ತೀನಿ.
ಅಯ್ಯೋ, ಅಂತ ಮಾತಾ ಕೇಳ್ತೀರಾ ಸರ್?
ಅಂದರೆ ಅಷ್ಟು ನ್ಯಾಚುರಲ್ ಆಗಿದೆ ಅಂತ. ಇದರಲ್ಲಿ ನೋಡ್ರಿ ಏನೇನು ಬಳಸಿದೀವಿ ಅಂತ ಹೇಳಿ ಇಂಗ್ರೀಡಿಯೆಂಟ್ಸ್ ಇದೆ. ಅಲೋವೆರಾ, ಭೂಮಿ ಆಮ್ಲ, ಮತ್ತು ಭೃಂಗರಾಜ ಎಕ್ಸ್ಟ್ರಾಕ್ಟ್, ಪುನರ್ನವ ಎಕ್ಸ್ಟ್ರಾಕ್ಟ್, ಹಾಂ, ಗುಕ್ಕರು, ಆಮೇಲೆ ಮೋಲಿ, ಮತ್ತು ಈ ಥರ ಎಲ್ಲ ಗಿಲಾಯಿ.
ಅಲೋವೆರಾ, ಓಕೆ, ಎಲ್ಲ ಆಯುರ್ವೇದಿಕ್ಕು. ಹ್ಮ್
ಗಿಲಾಯಿ ಅಂದರೆ ನೀವು ಅಮೃತ ಬಳ್ಳಿ ಗೊತ್ತಲ್ವಾ, ಆ ಅಮೃತ ಬಳ್ಳಿನೇ ಇದ್ರಲ್ಲಿ ಬಳಸಿರ್ತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಈ ಥರ 45 ಹರ್ಬ್ಸ್ನ ಬಳಸಿ ಈ ಒಂದು ಇದನ್ನು ತಯಾರು ಮಾಡಿದ್ದೀವಿ ನಾವು.
45 ಹರ್ಬ್ಸ್.
45 ಹರ್ಬ್ಸ್ನ ಬಳಸಿದ್ದೀವಿ.
ಓಕೆ, ಅಂದ್ರೆ ಇವಾಗ ಒಂದು ಬೆಸ್ಟ್ ಪ್ರಾಡಕ್ಟ್ ನೀವು ಇಂಟ್ರೊಡ್ಯೂಸ್ ಮಾಡಿದ್ದೀರಾ ಸರ್.
ಹೌದು ಮೇಡಮ್,
ಯಾಕೆಂತ ಹೇಳಿದ್ರೆ ಇವಾಗ ನಾನು ಹೇಳ್ದಂಗೆ ಪ್ರತಿನಿತ್ಯ ಈ ಥರದ್ದೇ Heart Attack ಸಂಬಂಧಪಟ್ಟಿದಂಥದ್ದು ಸುದ್ದಿಗಳನ್ನೇ ಕೇಳ್ತಾ ಇರ್ತೀವಿ. ಇವಾಗ ಆಪರೇಷನ್ ಅಂತ ಬಂದಾಗ ಲಕ್ಷಾಂತರ ರೂಪಾಯಿ ಎಲ್ಲಿ ಸರ್ ಇಟ್ಕೊಂಡಿರ್ತಾರೆ? ಲಕ್ಷಾಂತರ ರೂಪಾಯಿ ಕಟ್ಟೋಣ ಅಂದ್ರೂ ಕೂಡ ಜೀವನೇ ಉಳಿಯಲ್ಲ, ಕೊನೆಗೆ ಗೊತ್ತಾಗುತ್ತೆ Heart Attack ಅಂತ ಹೇಳಿ.
ಹೌದು ಮೇಡಮ್, ಹೌದು, Heart Attack ಅಂತ.
ನಮ್ಮ ಮಣಿಕಾಂತ್ ಸರ್ನ ಕಾಂಟ್ಯಾಕ್ಟ್ ನಂಬರು ಮತ್ತು ಅವರ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಮಣಿ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಟಾಬ್ಲೆಟ್ ಇದೆ, ಟಾಬ್ಲೆಟ್ ಯಾರಿಗೆಲ್ಲ ಇಷ್ಟ ಆಗಲ್ಲ ಅನ್ನೋರಿಗೆ ಲಿಕ್ವಿಡ್ ಇದೆ.